ಖರ್ಗೆ RSS ban ಪತ್ರ ಬರೆದಿದ್ರು.
ಖರ್ಗೆ ಪತ್ರ ವಿಚಾರ ಸರ್.
ಪ್ರಿಯಾಂಕ್ ಖರ್ಗೆ ಬರೆದಿರೋದು ನಿಜ. ಅವರು RSSನವರು ಸರ್ಕಾರಿ ಜಾಗಗಳನ್ನು ಬಳಸ್ಕೋತಾರೆ, ಅದನ್ನು ನೀವು ತಮಿಳುನಾಡಿನಲ್ಲಿ ಸರ್ಕಾರ ಏನು ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ. ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳುನಾಡಿನಲ್ಲಿ ಏನು ಮಾಡಿದ್ದಾರೆ ನೋಡಿ ಅಂತ ಹೇಳಿದ್ದೀನಿ.
ಉಡುಪಿ ಶಾಸಕ ಬಾಯಿಲ್ ಅಂತ ಕರೀದು ಎಷ್ಟು ಸೂಕ್ತ ಅಂತ ಸಭೆಯೊಳಗೆ.
ಗೊತ್ತಿಲ್ಲಪ್ಪ, ನಾನು ಅದರ ಬಗ್ಗೆ ತಿಳ್ಕೊಳಕ್ಕೆ ಹೋಗಿಲ್ಲ. Because ಅವರು ನಿನ್ನೆ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಮತ್ತೆ ಲಾಲ್ಬಾಗ್ಗೂ ಹೋಗಿದ್ರು, ಇವರು JP park ಕೂಡ ಹೋಗಿದ್ರು.
ಮೊನ್ನೆ ಮುನಿರತ್ನ ಅವ್ರಿಗೆ RSS
ಅಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು. ಅವರು ವೇದಿಕೆ ನಿರ್ಮಾಣ ಮಾಡಿದ್ರು, ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನು ಪ್ರಯೋಜನ?
ಅವ್ರಿಗೆ ಆಹ್ವಾನ ಇರಲಿಲ್ಲ ಅಂತ ಅವರು ಮಾತಾಡಿದ್ರು.
ಆಹ್ವಾನ ಇತ್ತು, ನಂಗೆ ಗೊತ್ತಿಲ್ಲ, ನನಗೆ ಇನ್ನು ತಿಳ್ಕೊತೀನಿ ನಾನು.
ತಮಗೆ ಬ್ಲ್ಯಾಕ್ ಮ್ಯಾಜಿಕ್
ತಮಗೆ ಮಾಟ ಮಾಡಿಸಿದ್ದಾರೆ ಅಂತ
ಯಾರು?
ಆಗಿದೆ ಅಂತ.
ಮುನಿರತ್ನ ಹೇಳಿದಾರೆ. DKShi ಅವರು ತಮಗೆ ಮಾಟ ಮಾಡಿಸಿದ್ದಾರೆ ಅಂತಂದು ಆರೋಪ ಮಾಡಿದ್ದಾರೆ.
ನಾನು ಮಾಟದಲ್ಲೇ ಮಾಟ ಹೋಮ ಇವರೆಲ್ಲ ನಂಬಿಕೆ ಇಟ್ಕೊಂಡಿಲ್ಲ.
ತಾವು ಸ್ಪಂದಿಸುವಂತ ಕೆಲಸ ಮಾಡಿದಿರಿ. ಆದ್ರೆ ಯೋಜನೆಯನ್ನ ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ? ಅದೇನು ದರ ನಿಗದಿ ಮಾಡಿದ್ರಿ, ದರ ನಿಗದಿ ಮಾಡುವ ಮೂಲಕ ಸ್ಪಂದನೆ ಸಿಕ್ಕಿದೆ. ಬಟ್ ಅದು ಎಷ್ಟು ಟೈಮ್ ಅಲ್ಲಿ ಮುಗಿಯುತ್ತೆ ಅನ್ನುವಂಥದ್ರ
ಈ ಹಣಕಾಸು ವರ್ಷ ಏನಾದ್ರು ಕೊಡ್ತೀರಾ ಸರ್?
ಆದಷ್ಟು ಜಾಗ್ರತೆ
ಸ್ಪಷ್ಟತೆ ಇಲ್ಲ.
ಸರ್, ಈ ಹಣಕಾಸು ವರ್ಷದಲ್ಲಿ 25-26 ಸಾಲಿನಲ್ಲಿ ಅನುದಾನ ಏನಾದ್ರು ಕೊಡ್ತೀರಾ?
ಮಾಡ್ತೀವಿ, 4 ವರ್ಷದಲ್ಲಿ ಮಾಡ್ತೀವಿ.
18,000.
ಎಲ್ಲಿ
ಈ UKP
18,000.
ಈಗಿನಿಂದ ಶುರು ಮಾಡ್ತೀವಿ.
ವಾಲ್ಮೀಕಿ ಸಮಾಜದವರು ಇಬ್ಬರು ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರನ್ನ ಆ ಸಮಾಜಕ್ಕೆ ಕೊಡಬೇಕು ಅನ್ನುವಂಥದ್ದು
ಸರ್ಕಾರ ಅವರು ತೆಗೆದಾಕಿದ್ದಲ್ಲ, ಅವರಾಗೆ ರಾಜೀನಾಮೆ ಕೊಟ್ಟಿರೋದು.
ಕರೆಕ್ಟ್.
ನೋಡೋಣ, ಈಗ ಮುಂದಿನ ರೀಸಫಲ್ನಲ್ಲಿ ಅದನ್ನು ಮಾಡ್ತೀವಿ.